ಮೈಸೂರಿನ ಬೇಕರಿಯ ಕೆಲಸದ ಹುಡುಗ ಈಗ ಕೇರಳ ಸಿಎಂ. ಬಡ ಈಡಿಗನ ಮಗ ದೇವರನಾಡಿನ ಸಿದ್ದರಾಮಯ್ಯ ಆಗಿದ್ದ ಹೇಗೆ? ಒಂದೇ ಶರ್ಟ್ ಹಾಕುತ್ತಿದ್ದ ಬಡ ಹುಡುಗ ದಾಖಲೆ ಬರೆದು ಬಿಟ್ಟ. ದೇಶಕ್ಕೆ ಆಗಷ್ಟೇ ಸ್ವಾತಂತ್ರ್ಯ ಬಂದಿತ್ತು. ಮೈಸೂರಿನಿಂದ ನೂರ ಎಪ್ಪತ್ತು ಕಿಲೋಮೀಟರ್ ದೂರದ ಊರಿನಲ್ಲಿ ಒಬ್ಬ ಹುಡುಗನಿದ್ದ. ಪ್ರತಿದಿನವೂ ಶಾಲೆಗೆ ಒಂದೇ ಶರ್ಟ್ ಹಾಕಿಕೊಂಡು ಬರುತ್ತಿದ್ದ. ಶಾಲೆಯಲ್ಲಿ ಗೆಳೆಯರು ಹಾಗೂ ಶಿಕ್ಷಕರು ಸಹ ಯಾಕಪ್ಪ ದಿನವೂ ಬಿಳಿ ಶರ್ಟ್ ಹಾಕಿಕೊಂಡೇ ಬರ್ತೀಯಾ ಅಂತ ಕೇಳಿದ್ರು. ಆ ಹುಡುಗ ಏನನ್ನೂ ಹೇಳದೆ ಸುಮ್ಮನೆ ನಕ್ಕು ಬಿಡುತ್ತಿದ್ದ. ವಾಸ್ತವ ಏನಂದ್ರೆ ಆ ಹುಡುಗನ ಬಳಿ ಇದ್ದಿದ್ದು ಒಂದೇ ಒಂದು ಶರ್ಟ್, ಅದು ಸಹ ಬಿಳಿಯ ಬಣ್ಣದ ಶರ್ಟ್. ಮನೆಯಲ್ಲಿ ಕಡು ಬಡತನವಿತ್ತು. ಶೇಂದಿ ಮಾರುವ ಬಡ ಈಡಿಗನ ಮಗ ಅವತ್ತು ತನ್ನ ಬಡತನಕ್ಕೆ ಅಂಜಲಿಲ್ಲ, ಅಳುಕಲೂ ಇಲ್ಲ. ಬದಲಿಗೆ ಶಾಲೆಗೆ ಟಾಪ್ ವಿದ್ಯಾರ್ಥಿಯಾಗಿದ್ದ. ಹಾಗೆ ಒಂದೇ ಶರ್ಟ್ನಲ್ಲೇ ಪ್ರೈಮರಿ ಶಾಲೆ ಮುಗಿಸಿದ ಹುಡುಗ ಇವತ್ತು ಕೇರಳದ ಮುಖ್ಯಮಂತ್ರಿ ಆಗಿದ್ದಾರೆ. ಹೌದು, ಪಿಣರಾಯಿ ಅನ್ನೋ ಪುಟ್ಟ ಗ್ರಾಮದ ವಿಜಯನ್ ಕಾಮ್ರೇಡ್ ಆಗಿದ್ದು ಕ್ಯಾಪ್ಟನ್ ಆಗಿದ್ದು ಸುಮ್ಮನೆ ಮಾತಲ್ಲ. ಪಿಣರಾಯಿ ವಿಜಯನ್ ಬದುಕನ್ನೇ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ. ಅದಕ್ಕೂ ಮುನ್ನ ಕರ್ನಾಟಕ ಸ್ಟುಡಿಯೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಒತ್ತಿ. ಗುಡಿಸಲಿನಲ್ಲಿ ಅಮ್ಮ ಹೇಳುತ್ತಿದ್ದ ಕ್ರಾಂತಿ ಕಥೆಗಳನ್ನ ಕೇಳುತ್ತಿತ್ತು ಆ ಮಗು. ಕೇರಳದ ಕಣ್ಣೂರು ಜಿಲ್ಲೆಯ ಪಿಣರಾಯಿ ಅನ್ನೋ ನದಿಗಳ ನಡುವಿನ ಪುಟ್ಟ ಗ್ರಾಮದ ಕೋರಾನ್ ಕಲ್ಯಾಣ್ ದಂಪತಿಗೆ ಸಾವಿರದ ಒಂಬೈನೂರ ನಲವತ್ತೈದು ಮೇ ಇಪ್ಪತ್ನಾಲ್ಕರಂದು ಎರಡನೇ ಮಗು ಜನಿಸಿತ್ತು. ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ, ಗುಡಿಸಲಿನಲ್ಲೇ ಜೀವನ ನಡೆಸುತ್ತಿದ್ದ ಬಡ ಈಡಿಗ ಕೋರಾನ್ ತನ್ನ ಮಗನಾದ್ರೂ ಸದಾ ಗೆಲ್ಲುತ್ತಿರಲಿ ಅಂತ ವಿಜಯನ್ ಅನ್ನೋ ಹೆಸರಿಟ್ಟ. ಇನ್ನು ತಾಯಿ ಕಲ್ಯಾಣಿ ತನ್ನ ಮಡಿಲಿನಲ್ಲಿ ವಿಜಯನ್ರನ್ನ ಮಲಗಿಸಿಕೊಂಡು ಬರೀ ಕ್ರಾಂತಿಯ ಕಥೆಗಳನ್ನೇ ಹೇಳುತ್ತಿದ್ದರು. ಅಮ್ಮನ ಅಕ್ಕರೆಯ ಪಾಠಗಳೇ ವಿಜಯನ್ ಅನ್ನೋ ಹುಡುಗನಿಗೆ ದಿಗ್ವಿಜಯದ ಸೂತ್ರಗಳಾದವು. ಹೀಗೆ ಬಡ ಈಡಿಗನ ಮಗನಾಗಿ ಜನಿಸಿದ ವಿಜಯನ್ ಮತ್ಯಾರೂ ಅಲ್ಲ, ಕೇರಳದ ಸಿಎಂ pinarayi vijayan. ಹೌದು, ದೇವರ ನಾಡಿನಲ್ಲಿ ದಾಖಲೆ ಬರೆದು ದಿಗ್ವಿಜಯ ಸಾಧಿಸಿದ ಪಿಣರಾಯಿ ವಿಜಯನ್. ಪಿಣರಾಯಿ ವಿಜಯನ್ಗೂ ಅಹಿಂದ ರಾಮಯ್ಯನಿಗೂ ಇವೆ ಸಾಮ್ಯತೆ. ಸಿದ್ದರಾಮನ ಹುಂಡಿ ಅನ್ನೋ ಕುಗ್ರಾಮದ ಕುರುಬರ ಮಗ ಸಿದ್ದರಾಮಯ್ಯನಿಗೂ ಪಿಣರಾಯಿ ಅನ್ನೋ ಕುಗ್ರಾಮದ ಈಡಿಗರ ಮಗ ವಿಜಯನ್ಗೂ ಸಾಮ್ಯತೆಗಳಿವೆ. ಯಾಕಂದ್ರೆ ಇಬ್ಬರು ಅತ್ಯಂತ ಹಿಂದುಳಿದ ಸಮುದಾಯಗಳಿಂದ ಬಂದ ನಾಯಕರೇ ಆಗಿದ್ದಾರೆ. ವಿಶೇಷ ಅಂದ್ರೆ ಐದು ವರ್ಷ ಪೂರ್ಣಾವಧಿ ಮುಗಿಸಿದ ಹೆಗ್ಗಳಿಕೆ ಸಿದ್ದರಾಮಯ್ಯರಿಗಿದೆ. ಅಂಥದ್ದೇ ಹೆಚ್ಚುಗಾರಿಕೆ ಪಿಣರಾಯಿ ವಿಜಯನ್ರಿಗೂ ಸಂದಿದೆ. ಇದಿಷ್ಟೇ ಅಲ್ಲ, ಮೈಸೂರು ಜಾಣ ಸಿದ್ದರಾಮಯ್ಯನಿಗೂ ಮುಂಚೆಯೇ ಮೈಸೂರಿನಲ್ಲಿ ಪಿಣರಾಯಿ ವಿಜಯನ್ ಕೆಲಸ ಮಾಡಿದ್ರು. ಹೌದು, ಕೇರಳದ ಸಿಎಂ ಪಿಣರಾಯಿ ವಿಜಯನ್ ಮೈಸೂರಿನ ಒಂದು ಬೇಕರಿಯಲ್ಲಿ ಹಲವು ತಿಂಗಳ ಕಾಲ ಕೆಲಸ ಮಾಡಿದ್ರು. ಹದಿನಾಲ್ಕು ಮಕ್ಕಳ ಕುಟುಂಬದಲ್ಲಿ ಎರಡನೇ ಮಗನಾದ ಪಿಣರಾಯಿ ವಿಜಯನ್ ಹದಿನಾರನೇ ವಯಸ್ಸಿನಲ್ಲಿ ಹೊಟ್ಟೆಪಾಡಿಗಾಗಿ ಮೈಸೂರಿಗೆ ಬಂದಿದ್ರು. ಅಷ್ಟೇ ಅಲ್ಲ, ಮೈಸೂರಿನ ಬೇಕರಿಯಲ್ಲಿ ಕೆಲಸ ಮಾಡಿದ್ರು ಅನ್ನೋದು ಬಹುಪಾಲು ಮಂದಿಗೆ ಗೊತ್ತೇ ಇಲ್ಲ. cpm ಸ್ಟ್ರಾಂಗ್ ಮ್ಯಾನ್ ಚಿಕ್ಕಂದಿನಲ್ಲಿ ದೆವ್ವಗಳಿಗೆ ಹೆದರುತ್ತಿದ್ರು. ಪಿಣರಾಯಿ ವಿಜಯನ್ ಹೆಸರು ಹೇಳಿದ್ರೆ ಕೇರಳ ಕಮ್ಯುನಿಸ್ಟ್ ಪಾರ್ಟಿಯ ಸದಸ್ಯರು ಕಾಮ್ರೇಡ್, ಕ್ಯಾಪ್ಟನ್ ಅಂತಾರೆ. ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಮಟ್ಟಿಗೆ ಸ್ಟ್ರಾಂಗ್ ಮ್ಯಾನ್ ಅಂದ್ರೆ ಅದು ಇದೇ ಪಿಣರಾಯಿ ವಿಜಯನ್. ಆದ್ರೆ ವಿಜಯನ್ ಬಾಲ್ಯದಲ್ಲಿ ದೆವ್ವಗಳಿಗೆ ಅಕ್ಷರಶಃ ಹೆದರುತ್ತಿದ್ದರಂತೆ. ಸಂದರ್ಶನವೊಂದರಲ್ಲಿ ಖುದ್ದು ಪಿಣರಾಯಿ ವಿಜಯನ್ ಈ ಬಗ್ಗೆ ಹೇಳಿಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಚಿಕ್ಕಂದಿನಲ್ಲಿ ಶಾಲೆಗೆ ಹೋಗಿ ಬರುವಾಗಲೂ ಪಿಣರಾಯಿ ವಿಜಯನ್ ಒಬ್ಬಂಟಿಯಾಗಿ ಇರುತ್ತಿರಲಿಲ್ಲವಂತೆ. ನೋಡಿ, ಅವತ್ತು ದೆವ್ವಗಳಿಗೆ ಹೆದರುತ್ತಿದ್ದ ಮನುಷ್ಯ ಇವತ್ತು ಸುಳ್ಳು ಹೇಳುವ, ಪುಂಗಿ ಬಿಡುವ ನಾಯಕರಿಗೆ ದೆವ್ವ ಬಿಡಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಪಿಣರಾಯಿ ವಿಜಯನ್ ಅನ್ನೋ ಕಮ್ಯುನಿಸ್ಟ್ ಬಾಲ್ಯದಲ್ಲಿ ದೇವರನ್ನು ನಂಬುತ್ತಿದ್ದರು. ಶೇಂದಿ ಮಾರುತ್ತಲೇ ಕೆಂಪು ಬಾವುಟ ಹಿಡಿದು ಬಿಟ್ಟಿದ್ದ ಪುಟ್ಟ ಬಾಲಕ. ಪಿಣರಾಯಿ ವಿಜಯನ್ ಮೂಲತಃ ಈಳವ ಅಂದರೆ ಈಡಿಗ ಸಮುದಾಯಕ್ಕೆ ಸೇರಿದವರು. ಮನೆಯಲ್ಲಿ ಶೇಂದಿ ಮಾರುತ್ತಲೇ ಬಡತನದ ಬೇಗೆಯಲ್ಲಿ ಬೇಯುತ್ತಾ ಗುಡಿಸಲಲ್ಲಿ ಬೆಳೆದ ಪಿಣರಾಯಿ ಸಹಜವಾಗಿಯೇ ಬಡತನ, ಹಸಿವಿನ ಬಗ್ಗೆ ಆಕ್ರೋಶವನ್ನ ತನ್ನೆದೆಯಲ್ಲಿ ಇರಿಸಿಕೊಂಡಿದ್ದರು. ಇಂತಹ ಬಾಲ್ಯ ಅವರನ್ನು ಆಗ ತಾನೇ ಬಹಳ ಬಿರುಸಿನಿಂದ ನಡೆಯುತ್ತಿದ್ದ ಕಮ್ಯುನಿಸ್ಟ್ ಚಳವಳಿಯತ್ತ ಸೆಳೆಯಿತು. ಗೇಣಿದಾರರು ಜಮೀನ್ದಾರರ ಶೋಷಣೆಯ ವಿರುದ್ಧ ಕೆಂಬಾವುಟ ಹಿಡಿದು ಸಂಘರ್ಷ ನಡೆಸುತ್ತಿದ್ದ ಕಾಲವದು. ಶೇಂದಿ ಇಳಿಸುವವರ ಕೈಯಲ್ಲೂ ಕೆಂಬಾವುಟಗಳು ರಾರಾಜಿಸುತ್ತಿತ್ತು. ಸ್ವತಃ ಗೇಣಿದಾರ, ಶೇಂದಿ ಇಳಿಸುವ ಕುಟುಂಬದ ಪಿಣರಾಯಿ ಪ್ರಾಥಮಿಕ ಶಾಲೆಗೆ ಹೋಗುತ್ತಿರುವಾಗಲೇ ಮೆರವಣಿಗೆಗಳಲ್ಲಿ ಭಾಗವಹಿಸತೊಡಗಿದರು. ಹೈಸ್ಕೂಲ್ ತಲುಪುವಾಗ ಇವರೊಬ್ಬ ವಿದ್ಯಾರ್ಥಿ ನಾಯಕರಾಗಿ ರೂಪುಗೊಂಡಿದ್ದರು. ಹನ್ನೊಂದನೇ ತರಗತಿ ಓದುತ್ತಿರುವಾಗಲೇ ಬಡತನ ಇವರ ಶಿಕ್ಷಣವನ್ನ ಮೊಟಕುಗೊಳಿಸಿತು. ಆನಂತರ ದಿನೇಶ್ ಬೀಡಿ ಕಂಪನಿಯಲ್ಲಿ ಕಾರ್ಮಿಕರಿಗೆ ದೇಶಾಭಿಮಾನಿ ಪತ್ರಿಕೆ ಓದಿ ಹೇಳುವ ಕೆಲಸಕ್ಕೆ ಸೇರಿದ ಪಿಣರಾಯಿ ಅಲ್ಲಿನ ಕಾರ್ಮಿಕರ ಪ್ರೀತಿಯ ಕಾಮ್ರೇಡ್ ಆದರು. ದಿನೇಶ್ ಬೀಡಿ ಕಾರ್ಮಿಕರ ಯೂನಿಯನ್ ಪಿಣರಾಯಿ ಶಿಕ್ಷಣದ ಜವಾಬ್ದಾರಿ ಹೊತ್ತುಕೊಂಡು ಶಿಕ್ಷಣ ಮುಂದುವರಿಸುವಂತೆ ಮಾಡುತ್ತದೆ. ಇಲ್ಲಿಂದೀಚೆಗೆ ನಡೆದಿದ್ದೇ ಅಸಲಿ ಚರಿತ್ರೆ. ನಾರಾಯಣ ಗುರುಗಳ ಹೋರಾಟದ ನೊಗ ಎಳೆದಿದ್ದೇ ಈ ಜೋಡೆತ್ತು. ಪಿಣರಾಯಿಯಲ್ಲಿ ಹುಟ್ಟಿದ ಈಡಿಗ ಅಥವಾ ಈಳವ ಜಾತಿ ಕೇರಳದ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ತೀರಾ ಕೆಳಹಂತದಲ್ಲಿತ್ತು. ಈ ಜಾತಿಯ ಜನ ಅಸ್ಪೃಶ್ಯರಾಗಿದ್ದರು. ಇವರ ಜಾತಿಯ ಹೆಣ್ಣು ಮಕ್ಕಳಿಗೆ ಎದೆಯ ಮೇಲೆ ಬಟ್ಟೆ ಧರಿಸುವ ಹಕ್ಕು ನಿರಾಕರಿಸಲಾಗಿತ್ತು. ರವಿಕೆ ತೊಡಲು ಆ ಹೆಣ್ಣು ಮಕ್ಕಳು ಮೇಲ್ಜಾತಿ ನಂಬೂದರಿಗಳಿಗೆ ತೆರಿಗೆ ಪಾವತಿಸಬೇಕಿತ್ತು. ಇಂತಹ ಅಸಮಾನತೆಯ ವಿರುದ್ಧ ಕೇರಳದಲ್ಲಿ ಸಾಮಾಜಿಕ ಚಳವಳಿ ನಡೆಸಿದ್ದು ಮಹಾನ್ ಮಾನವತಾವಾದಿ ನಾರಾಯಣ ಗುರುಗಳು. ಇವರ ಪರಿವರ್ತನಾ ಚಳವಳಿ ಕೇರಳದ ಈಳವ ಅಥವಾ ಈಡಿಗ ಸಮಾಜದಲ್ಲಿ ದೊಡ್ಡ ಪರಿವರ್ತನೆಯನ್ನ ಮೂಡಿಸಿತು, ಜಾಗೃತಿಗೆ ಕಾರಣವಾಯಿತು. ನಾರಾಯಣ ಗುರುಗಳು ಆರಂಭಿಸಿದ ಸಾಮಾಜಿಕ ಅಸಮಾನತೆಯ ವಿರುದ್ಧದ ಹೋರಾಟವನ್ನು ಅವರ ನಂತರ ಮುಂದುವರೆಸಿದ್ದು, ಅದನ್ನು ಆರ್ಥಿಕ ಅಸಮಾನತೆಯ ಜೊತೆಗೆ ಜೋಡಿಸಿದ್ದು ಕೇರಳದ ಕಮ್ಯುನಿಸ್ಟ್ ಚಳವಳಿ. ಹೌದು, ನಾರಾಯಣ ಗುರುಗಳ ಹೋರಾಟದ ರಥವನ್ನ ಎಳೆದಿದ್ದು ಈ ಜೋಡೆತ್ತು. ಹೌದು, ಕೇರಳದ ಮಾಜಿ ಮುಖ್ಯಮಂತ್ರಿ ಕಾಮ್ರೇಡ್ ಅಚ್ಯುತಾನಂದನ್ ಮತ್ತು ಇವತ್ತಿನ ಸಿಎಂ ಕಾಮ್ರೇಡ್ pinarayi vijayan ಅನ್ನೋ ಜೋಡೆತ್ತುಗಳೇ ನಾರಾಯಣಗುರು ಹೋರಾಟದ ರಥವನ್ನ ಈ ತನಕ ಎಳೆದು ತಂದಿದ್ದು. ಸಂಬಳವನ್ನೇ ನೆಚ್ಚಿಕೊಂಡಿರೋ ದೇಶದ ಏಕೈಕ ಸಿಎಂ ಸಹ ವಿಜಯನ್. ಹೌದು, ಕಾಮ್ರೇಡ್ ವಿಜಯನ್ ಈ ಬಡವ ಶ್ರೀಮಂತರ ಮಧ್ಯದ ಸಂಘರ್ಷದಲ್ಲಿ ಒಮ್ಮೆಯೂ ನೆಮ್ಮದಿಯ ದಿನಗಳನ್ನು ಕಂಡವರಲ್ಲ. ಹದಿಹರೆಯದಲ್ಲೇ ಕಮ್ಯುನಿಸ್ಟ್ ಪಕ್ಷದ ಪೂರ್ಣಾವಧಿ ಕಾರ್ಯಕರ್ತರಾದ ಇವರು ಹೋರಾಟದ ದಾರಿಯಲ್ಲಿ ತಿಂದ ಪೆಟ್ಟು, ಕಂಡ ಜೈಲುಗಳಿಗೆ ಲೆಕ್ಕ ಇಟ್ಟವರಿಲ್ಲ. ಪೊಲೀಸರಿಂದ ಪಿಣರಾಯಿ ಅನುಭವಿಸಿದ ಚಿತ್ರಹಿಂಸೆಗಳ ಬಗ್ಗೆ ಕೇಳಿದರೆ ಸಾಮಾನ್ಯನೊಬ್ಬ ಅಕ್ಷರಶಃ ನಡುಗಿ ಹೋಗುತ್ತಾನೆ. ಇಂತಹ ಸಂಘರ್ಷ ಹೋರಾಟದಿಂದ ಹಂತ ಹಂತವಾಗಿ ಬೆಳೆದ ಪಿಣರಾಯಿ ಇಂದು ಇಂಡಿಯಾದ ಕಮ್ಯುನಿಸ್ಟ್ ಚಳವಳಿಯ ಪ್ರಮುಖ ನಾಯಕ, ಕೇರಳದ ಮುಖ್ಯಮಂತ್ರಿ. ಈ ಬೆಳವಣಿಗೆಯ ಹಾದಿಯಲ್ಲಿ ತನ್ನ ಬಾಲ್ಯದ ಹಸಿವು, ಶೇಂದಿ ಇಳಿಸುವ ಕುಟುಂಬದ ಬಡತನ, ಸಾಮಾಜಿಕ ಅವಮಾನಗಳನ್ನು ವಿಜಯನ್ ಈ ಕ್ಷಣಕ್ಕೂ ಮರೆತಿಲ್ಲ. ಕಮ್ಯುನಿಸ್ಟ್ ಮೌಲ್ಯಗಳಿಗೆ ಬದ್ಧರಾಗಿ ಪಕ್ಷ ನೀಡುವ ವೇತನದಲ್ಲೇ ಬದುಕು ಸಾಗಿಸಿದ ಇವರ ಮಡದಿ ಸರ್ಕಾರಿ ಶಾಲೆಯ ಶಿಕ್ಷಕಿ. ಗಂಡ ಕೇರಳದ ಮಹಾನ್ ನಾಯಕನಾಗಿ ಬೆಳೆದು ನಿಂತರೂ ಕುಟುಂಬಕ್ಕೆ ಆದಾಯದ ಮೂಲ ಪಕ್ಷ ನೀಡುವ ವೇತನ ಮತ್ತು ಶಿಕ್ಷಕಿ ಮಡದಿಯ ಸಂಬಳ. ಕಮ್ಯುನಿಸ್ಟು ಪಕ್ಷ ಹುಟ್ಟಿದ ಊರಿನಿಂದಲೇ ಬಂದವರು ವಿಜಯನ್. ಇದು ಸಹ ಬಹುಪಾಲು ಮಂದಿಗೆ ಗೊತ್ತಿಲ್ಲ. ಸಾವಿರದ ಒಂಬೈನೂರ ನಲವತ್ತು ಡಿಸೆಂಬರ್ ಮೂವತ್ತರ ನಟ್ಟ ನಡುರಾತ್ರಿ ಪಿಣರಾಯಿ ಅನ್ನೋ ಹಳ್ಳಿಯಲ್ಲಿಯೇ ಕೇರಳ ಕಮ್ಯುನಿಸ್ಟ್ ಪಾರ್ಟಿ ಹುಟ್ಟಿದ್ದು. ಇದೇ ಪಿಣರಾಯಿ ಊರಿನ ಬಡ ಈಡಿಗ ಕೋರಾನ್ ಕಲ್ಯಾಣಿಯ ಮಗನೇ ಕೇರಳದ ಸಿಎಂ pinarayi vijayan. ಬಾಲ್ಯದಲ್ಲಿ ಒಂದು ಬಿಳಿ ಶರ್ಟ್, ಒಂದೇ ತುಂಡು ಪಂಚೆ ಧರಿಸುತ್ತಿದ್ದರು. ಇವತ್ತಿಗೂ ಪಿಣರಾಯಿ ವಿಜಯನ್ ಅವರ ಹುಟ್ಟುಹಬ್ಬಕ್ಕೆ ಅವರ ಮಗಳು ವೀಣಾ ಬಿಳಿ ಶರ್ಟ್, ತುಂಡು ಪಂಚೆಯನ್ನೇ ಉಡುಗೊರೆಯಾಗಿ ನೀಡುತ್ತಾರೆ. ಇದೆಲ್ಲಕ್ಕಿಂತಲೂ ವಿಶಿಷ್ಟ ಸಂಗತಿ ಅಂದರೆ ಪಿಣರಾಯಿ ವಿಜಯನ್ಗೆ ನಮ್ಮ ಕನ್ನಡಿಗ ಸೂಪರ್ ಸ್ಟಾರ್ ಶಿವಾಜಿರಾವ್ ಗಾಯಕ್ವಾಡ್ ಅಂದ್ರೆ ಪಂಚಪ್ರಾಣ. ಮನೆಯಿಂದ ಆಚೆ ಬಂದಾಗಷ್ಟೇ ರಾಜಕೀಯ ಮಾತನಾಡುವ ಪಿಣರಾಯಿ ವಿಜಯನ್ ಮನೆಯಲ್ಲಿ ಸದಾ ಕುಟುಂಬದ ವಿಚಾರಗಳನ್ನೇ ಮಾತಾಡುತ್ತಾರೆ. ಇಪ್ಪತ್ತಾರನೇ ವಯಸ್ಸಿಗೆ ಕೂತುಪರಂಬ ಕ್ಷೇತ್ರದಿಂದ ಆಯ್ಕೆಯಾಗಿ ವಿಧಾನಸಭೆ ಸೇರಿದ ಹೆಗ್ಗಳಿಕೆಗೂ ವಿಜಯನ್ರದ್ದೇ ಆಗಿದೆ.
ವಿಶೇಷ ಅಂದ್ರೆ ಪೂರ್ಣಾವಧಿ ಪೂರೈಸಿದ ಸಿಎಂ ಮತ್ತೊಮ್ಮೆ ಪಕ್ಷವನ್ನ ಅಧಿಕಾರಕ್ಕೆ ತಂದು ಮತ್ತೆ ಸಿಎಂ ಆದ ಹೆಗ್ಗಳಿಕೆಯು ಪಿಣರಾಯಿ ವಿಜಯನ್ ರದ್ದಾಗಿದೆ. ಇನ್ನು ಪಿಣರಾಯಿ ವಿಜಯನ್ ಸಿಎಂ ಆಗಿ ತಂದ ಜನಪರ ಕಾರ್ಯಕ್ರಮಗಳು ಸಿದ್ದು ಭಾಗ್ಯಗಳಂತೆಯೇ ಇವೆ. ಬಡವರ ಮನೆ ಮಗ ಸಿಎಂ ಆದ್ರೆ ಎಷ್ಟು ಒಳ್ಳೆಯದು ಅನ್ನೋದಕ್ಕೆ ವಿಜಯನ್ ಹಾಗೂ ಸಿದ್ದರಾಮಯ್ಯ ಉದಾಹರಣೆಯಾಗಿದ್ದಾರೆ. ಪಿಣರಾಯಿ ವಿಜಯನ್ ಬದುಕಿನ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಕರ್ನಾಟಕ ಸ್ಟುಡಿಯೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ.